ಯಾವ ವ್ಯಕ್ತಿ ಕುಡಿಯೋದನ್ನ ಕಲ್ತಿರ್ತಾನೆ ಆ ವ್ಯಕ್ತಿ ಯಾವ ಮೂಲಕನಾದ್ರೂ ದುಡ್ಡನ್ನ ಸಂಗ್ರಹಣೆ ಮಾಡ್ತಾನೆ, ಸುಳ್ಳು ಹೇಳ್ತಾನೆ, ಮೋಸ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ, ಇನ್ನೊಂದೇನೋ ಮಾಡ್ತಾನೆ, ಯಾವಾದ್ರೂ ಮಾಡಿ ದುಡ್ಡನ್ನು ಸಂಗ ಸಂಪಾದನೆ ಮಾಡ್ತಾನೆ ಅವನು. ಒಟ್ಟು ಕುಡಿಯೋಕೆ, ಮನೆತನವನ್ನ ಬೆಳೆಸಕ್ಕಲ್ಲ. ನಾಯಿ ನೋಡಿದಿರಿ ನೀವೆಲ್ಲ, ನಾಯಿ ಏನಂತ ತಿನ್ನುತ್ತೆ ಅಂತ ಗೊತ್ತಲ್ವ ನಿಮಗೆ? ಹೊಲಸನ್ನ ತಿಂದು ಬದುಕ್ತಕ್ಕಂಥ ನಾಯಿ ಮುಂದೆ ಅದೇ ಒಂದು ಬಕೆಟಲ್ಲಿ ಸಾ ಎಂಡನೋ ಸೇಂದಿ ಸರಾಯಿನ ಏನೋ ತಂದಿಟ್ರೆ ಅದು ಮೋಸ ನೋಡಲ್ಲ, ಕುಡಿಯೋಲ್ಲ. ಈ ಮಂದಿ ಸಿಕ್ಕರೆ ಸಾಕು, ಬಿಡೋದಿಲ್ಲ. ಮತ್ತೆ ಯಾರು ಶ್ರೇಷ್ಠ ಈಗ? ನಾಯಿ ಶ್ರೇಷ್ಠ ತಾನೆ. ನಾಯಿ ಕುಡಿಯೋದಿಲ್ಲ, ಹಂದಿ ಕುಡಿಯೋದಿಲ್ಲ, ಈ ಮನುಷ್ಯ ಕುಡಿತಾನೆ ಅಂತಂದ್ರೆ ಇವನಂತ ಕನಿಷ್ಠ ಪ್ರಾಣಿ ಜಗತ್ತಿನೊಳಗೆ ಯಾರೂ ಇಲ್ಲ ಅನ್ನೋದನ್ನ ನೀವೆಲ್ಲ ತೀರ್ಮಾನ ಮಾಡಬೇಕು. ಇಡೀ ರಾಜ್ಯದ ಕಣ್ಣನ್ನು ತೆರೆಸುವಂಥ ಕೆಲಸವನ್ನು ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೀತಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಈ ಮಹಿಳೆಯರ ಆಂದೋಲನಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಾಣೆಹಳ್ಳಿ ಸ್ವಾಮಿಗಳು ಮತ್ತು ನಾವು ಇಲ್ಲಿ ಬಂದು ಭಾಗವಹಿಸಿದ್ದೀವಿ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಬಹುತೇಕ ಮದ್ಯಪಾನವನ್ನು ನಿಷೇಧ ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇನ್ನೊಂದು ಕಡೆ ಮದ್ಯಪಾನ ಇಲ್ಲದಲೇ ಇದ್ದರೆ ಸರ್ಕಾರವನ್ನು ನಡೆಸಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಅಭಿಪ್ರಾಯ. ಆದರೆ ಸರ್ಕಾರ ನಡೆಸೋದು ಮುಖ್ಯ ಅಲ್ಲ, ನಮ್ಮ ಜನರ ದೈನಂದಿನ ಜೀವನವನ್ನು ನಡೆಸೋದನ್ನು ಮೊದಲು ಕಲಿಬೇಕು ಅನ್ನೋದು ಸರ್ಕಾರದ ಅಭಿಪ್ರಾಯ ಆಗಬೇಕು. ನೋಡಿ, ಇಡೀ ರಾಜ್ಯದಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದಿದ್ದೀರಿ. ನೀವು ಬಂದ್ರದನ್ನು ಸರ್ಕಾರ ನೋಡಬೇಕು. ಸಂಬಂಧಪಟ್ಟಂಥ ಸಚಿವರು ಯಾರೇ ಇರಲಿ ಅವರು, ಆ ಸಚಿವರು ಬಂದು ಇಲ್ಲಿ ನಿಮ್ಮ ಕಷ್ಟಗಳನ್ನು ನೋಡಿ ನಿಮಗೆ ಒಂದು ಉತ್ತರವನ್ನು ಕೊಟ್ಟರೆ ನಾವು ನೀವು ಎಲ್ಲ ಬಂದದ್ದು ಸಾರ್ಥಕ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯ ನಮ್ಮದು. ಒಂದು ಮಾತಿದೆ, ನಿಮಗೆಲ್ಲ ಗೊತ್ತಿದೆ, ನರಿ ಕೂಗು ಗಿರಿಗೆ ಮುಟ್ಟುತ್ತಾ ಅಂತ.
ನಾವೆಲ್ಲ ಇಲ್ಲಿ ನರಿಗಳಿದ್ದಂಗೆ ಈಗ ಸದ್ಯ. ಗಿರಿ ಯಾರು ಅಂತಂದ್ರೆ ಸರ್ಕಾರ. ಸರ್ಕಾರದ ಕಿವಿಗೆ ಈ ಕೂಗು ಮುಟ್ಟಬೇಕು ಅನ್ನೋದಾದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಹೆಣ್ಣು ಮಕ್ಕಳ ಬಾಳು ಬಂಗಾರ ಆಗಬೇಕು ಅನ್ನೋದಾದರೆ ಸಂಪೂರ್ಣವಾಗಿ ಪಾನ ನಿಷೇಧವನ್ನು ಮಾಡಲೇಬೇಕು ಅಂತಕ್ಕಂಥ ಆಗ್ರಹವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಇದು ಕೇವಲ ಅಕ್ರಮ ಸಕ್ರಮ ಅಂತ ಅಲ್ಲ. ಅಕ್ರಮವಾಗಿ ಮಾರಾಟ ಮಾಡ್ತಾ ಇದ್ದಾರೆ, ಅದು ಬೇಡ, ಸಕ್ರಮವಾಗಿ ಇರಲಿ ಅಂತ ಅಲ್ಲ. ಸಕ್ರಮನೂ ಬೇಡ, ಅಕ್ರಮನೂ ಬೇಡ, ಮದ್ಯಪಾನವೇ ಬೇಡ ಬೇಡ ಅಂತಕ್ಕಂಥ ನಿಲುವನ್ನು ನಾವೆಲ್ಲರೂ ಕೂಡ ತಗೋಬೇಕಾಗುತ್ತೆ. ನೋಡಿ, ಹಳ್ಳಿಯಲ್ಲಿರ್ತಕ್ಕಂಥ ಜನ ಕೂಲಿಗೆ ಹೋಗ್ತಾರೆ ಪಾಪ, ದಿನಕ್ಕೆ ಇನ್ನೂರು ಮುನ್ನೂರು ನಾನ್ನೂರು ರೂಪಾಯಿ ಕೂಲಿ ಮಾಡ್ಕೊಂಡು ವಾಪಸ್ ಬರುವಾಗ ಅವ್ರು ಯಾರು ಕೂಡ ನೇರವಾಗಿ ಮನೆಗೆ ವಾಪಸ್ ಯಾರೂ ಬರೋದಿಲ್ಲ. ಎಲ್ಲರೂ ಬರೋದು ಹೆಂಗೆ ಅಂತಂದರೆ ರಸ್ತೆಯನ್ನು ಅಳ್ಕಂದೇ ಬರೋದು, ಆ ಕಡೆ ಈ ಕಡೆ ವಾಲಾಡ್ಕಂತ. ಆ ಕೂಲಿಗೆ ಹೋಗಿದಂಥ ಶ್ರಮ ಇದೆಯಲ್ಲ, ಆ ಶ್ರಮದ ಫಲ ನಮ್ಮ ಮನೆತನಕ್ಕೆ ಉಪಯೋಗ ಆಗಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ಇರಬೇಕು. ಅದಿಲ್ದಲೇ ಇದ್ದಾಗ ಏನಾಗುತ್ತೆ, ನಮ್ಮ ಮಕ್ಕಳು ಓದ್ತಾ ಇಲ್ಲ, ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ, ಒಳ್ಳೆಯ ಶಾಲೆಗೆ ಕಳ್ಸೋಕೆ ಸಾಧ್ಯ ಆಗ್ತಾ ಇಲ್ಲ, ಬೇರೆ ಬೇರೆ ಭಾವನೆಗಳು ಸಹಜವಾಗಿ ಬರುತ್ತೆ. ಹಾಗಾಗಿ ಇವತ್ತೇನು ಮದ್ಯಪಾನದ ವಿರುದ್ಧವಾಗಿ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನೀವು ಸೇರಿರ್ತಕ್ಕಂಥ ಮಹಿಳೆಯರು ಒಂದು ಪಣವನ್ನು ತೊಡಬೇಕು. ಏನು ಇತ್ತೀಚೆಗೆ ಹೆಂಗೂ ನಿಮಗೆಲ್ಲ ಗೊತ್ತಿದೆ, ಬಹಳ ಸಂದರ್ಭದಲ್ಲಿ ಬಹಳ ಹಳ್ಳಿಗಳಲ್ಲಿ ಗಂಡು ಮಕ್ಕಳಿಗೆ ಮದುವೆ ಆಗಲಿಕ್ಕೆ ಹೆಣ್ಣನ್ನು ಕೊಡ್ತಾ ಇಲ್ಲ ಅಂತಕ್ಕಂಥ ಕೂಗು ಎಲ್ಲ ಕಡೆನೂ ಇದೆ, ಇದೇ ಇಲ್ವೋ? ಹಾಗಾಗಿ ನೀವು ಒಂದು ತೀರ್ಮಾನ ಮಾಡಬೇಕು, ಯಾವ ಗಂಡು ಮಕ್ಕಳು ಕುಡಿಯೋದಿಲ್ಲ ಅಂತ ನೀವೆಲ್ಲ ತಿಳ್ಕೊಂಡು ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಆಮೇಲೆ ನಿಮ್ಮ ಮಕ್ಕಳನ್ನು ಕೊಟ್ಟರೆ ಬಹುತೇಕ ಅವ್ರು ಸರಿ ಹೋಗುತ್ತೆ ಅಂತಕ್ಕಂಥ ಭಾವನೆ ನಿಮ್ಮೆಲ್ಲರದು ಇರಬೇಕು. ಅದು ಸಾಂಕೇತಿಕ ಅಷ್ಟೇ, ಹೃದಯ ಮಾನವೀಯತೆ ಅವನಲ್ಲಿ ಇರಬೇಕು. ಇದನ್ನು ಯಾಕೆ ಹೇಳೋದು ಅಂತಂದರೆ, ಕೊನೆ ಪಕ್ಷ ಕುಡಿಯೇ ಬಿಟ್ಟಾದ್ರೂ ಕೂಡ ಹೆಣ್ಣು ಕೊಡ್ತಾರೆ ಅಂತಕ್ಕಂಥ ಭಾವನೆ ಅವರಲ್ಲಿ ಬರಬೇಕು. ಬಹಳಷ್ಟು ಹಳ್ಳಿಗಳಲ್ಲಿ ಹಾಳಾಗೋಗಿದೆ ಈ ವ್ಯವಸ್ಥೆ. ನೋಡಿ, ಒಬ್ಬ ರೈತ ಹೊಲಕ್ಕೆ ಬೇಸೆ ಹೊಡೆಯಕ್ಕೆ ಹೋಗ್ತಾನೆ. ಬೇಸಾಯ ಹೊಡೆಯಕ್ಕೆ ಹೋದಂಥ ಸಂದರ್ಭದಲ್ಲಿ ಬೆಳಗಿಂದ ಹಿಡಿದು ಮಧ್ಯಾಹ್ನ ತಕ್ಕನ ಸಂಜೆ ತಕ್ಕನ ಬೇಸಾಯ ಹೊಡೆದು ಆ ಕಡೆಯಿಂದ ಮುಗಿಸ್ಕೊಂಡು ವಾಪಸ್ ಬರುವಾಗ ಅವನೇನು ಎತ್ಕೊಂಡು ಕೈಯಲ್ಲಿ ಹಿಡ್ಕೊಂಬರಲ್ಲ, ಆಗ ಆ ಕೊತ್ ಕುತ್ತಿಗೆಗೆ ಸುತ್ತ ಹಾಕಿ ಬಿಡ್ತಾನೆ, ಅಥವಾ ಕೊಂಬಿರುತ್ತಲ್ಲ ಕೊಂಬಿ ಕಟ್ತಾನೆ. ಆ ಎತ್ಗಳು ಎಲ್ಲಿ ಬರ್ತವೆ? ಸೀದಾ ಅವ್ರ ಮನೆಗೆ ಬರ್ತವೆ ವಿನಃ ಬೇರೆ ಯಾರ ಮನೆಗೂ ಹೋಗಲ್ಲ ಎತ್ಗಳು. ಅಂದೇ ಪ್ರಾಣಿಗಳಲ್ಲಿ ಅಂಥ ಒಳ್ಳೆಯ ಗುಣ ಇದೆ. ಅದೇ ಮನುಷ್ಯ ಅದೇ ಎತ್ಗಳ ಜೊತೆಲಿದ್ದವನು ಎತ್ಗಳು ಸೀದಾ ಬಂದು ಮನೆಗೆ ಸೇರ್ತವೆ. ಇವನು ಎತ್ಗಳು ಹೊಡ್ಕೊಂಡು ಹೋಗಿರ್ತಕ್ಕಂಥವ್ನು ಎಲ್ಲಿ ಸೇರ್ತಾನೆ ಹೇಳಿ? ಎಲ್ಲಿ ಸೇರ್ತಾನೆ ನೋಡಿ. ಮತ್ತೆ ಎತ್ಗಳ ಗುಣ ಒಳ್ಳೇದು, ಮನುಷ್ಯನ ಗುಣ ಒಳ್ಳೇದು ಅಲ್ವಾ? ನಿಮಗೆಲ್ಲ ಒಂದು ಹಂದಿ ಗೊತ್ತಿದೆಯಲ್ವಾ? ಹಂದಿ ನೋಡಿದ್ದೀರಿ ನೀವೆಲ್ಲ. ಹಂದಿ ವಾಸ ಮಾಡೋದಲ್ಲಿ ಕೊಚ್ಚಲ್ಲಿ, ಚರಂಡಿಲಿ, ಹೊಲಸಲ್ಲಿ. ಅಂಥ ಹೊಲಸಲ್ಲೇ ವಾಸ ಮಾಡುವಂಥ ಹಂದಿಯ ಮುಂದೆ ಒಂದು ಬಕೆಟಲ್ಲಿ ಸರಾಯಿನೋ ಸೇಂದಿನೋ ರಮ್ಮ ಬೀರೋ ಏನಾದರೂ ತಗೊಂಡು ಇಟ್ಟರೆ ಆ ಹಂದಿ ಮುಟ್ಟೋದಿಲ್ಲ, ಮೂಸ್ ನೋಡೋದಿಲ್ಲ, ಈ ಮಂದಿ ಬಿಡೋದಿಲ್ಲ. ಹಂದಿ ಮುಟ್ಟಲ್ಲ, ಈ ಜನ ಬಿಡೋದಿಲ್ಲ. ಇಷ್ಟೇ ವ್ಯತ್ಯಾಸ. ಮತ್ತು ಹಂದಿ ಶ್ರೇಷ್ಠನ ಮನುಷ್ಯ ಶ್ರೇಷ್ಠನ? ಯಾವ ಶ್ರೇಷ್ಠ ಈಗ ಅಲ್ವಾ? ನಾಯಿ ನೋಡಿದಿರಿ ನೀವೆಲ್ಲ. ನಾಯಿ ಏನಂತ ತಿನ್ನುತ್ತೆ ಅಂತ ಗೊತ್ತಲ್ವ ನಿಮಗೆ? ಹೊಲಸನ್ನ ತಿಂದು ಬದುಕ್ತಕ್ಕಂಥ ನಾಯಿ ಮುಂದೆ ಅದೇ ಒಂದು ಬಕೆಟಲ್ಲಿ ಸಾ ಎಣ್ಣೆನೋ ಸೇಂದಿ ಸರಾಯಿನ ಏನಾದ್ರು ತಂದಿಟ್ರೆ ಅದು ಮೋಸ ನೋಡಲ್ಲ, ಕುಡಿಯೋಲ್ಲ. ಈ ಮಂದಿ ಸಿಕ್ಕರೆ ಸಾಕು, ಬಿಡೋದಿಲ್ಲ. ಮತ್ತೆ ಯಾರು ಶ್ರೇಷ್ಠ ಈಗ? ನಾಯಿ ಶ್ರೇಷ್ಠ ತಾನೆ. ಒಂದು ಕಡೆ ಹಂದಿ ಮುಟ್ಟಲ್ಲ, ಇನ್ನೊಂದು ಕಡೆ ನಾಯಿ ಮುಟ್ಟಲ್ಲ. ನಾಯಿ ಕುಡಿಯೋದಿಲ್ಲ, ಹಂದಿ ಕುಡಿಯೋದಿಲ್ಲ, ಈ ಮನುಷ್ಯ ಕುಡಿತಾನೆ ಅಂತಂದ್ರೆ ಇವನಂಥ ಕನಿಷ್ಠ ಪ್ರಾಣಿ ಜಗತ್ತಿನೊಳಗೆ ಯಾರೂ ಇಲ್ಲ ಅನ್ನೋದನ್ನು ನೀವೆಲ್ಲ ತೀರ್ಮಾನ ಮಾಡಬೇಕು. ಒಂದು ಕುಟುಂಬ ಒಳ್ಳೆಯ ಸನ್ಮಾರ್ಗದಲ್ಲಿ ನಡಿಬೇಕು ಅಂತಂದರೆ ಈ ಕುಡಿತದಿಂದ ದೂರ ಇದ್ದಾಗ ಮಾತ್ರ ಅವರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗೋದು. ನೆಮ್ಮದಿಯ ಬದುಕು ಬೇಕು ಅನ್ನೋದಾದರೆ ದೂ ಯಾರೋ ಅದು ಮದ್ಯಪಾನದಿಂದ ಅವರು ದೂರ ಇದ್ದರೆ ಮಾತ್ರ ಕುಟುಂಬ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗೋದು.
ಇನ್ನೂ ಒಂದು ವಿಶೇಷ ಏನು ಅಂತಂದರೆ, ಯಾವ ವ್ಯಕ್ತಿ ಕುಡಿಯೋದನ್ನು ಕಲ್ತಿರ್ತಾನೆ ಆ ವ್ಯಕ್ತಿ ಯಾವ ಮೂಲಕನಾದರೂ ದುಡ್ಡನ್ನು ಸಂಗ್ರಹಣೆ ಮಾಡ್ತಾನೆ. ಸುಳ್ಳು ಹೇಳ್ತಾನೆ, ಮೋಸ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ, ಇನ್ನೊಂದೇನೋ ಮಾಡ್ತಾನೆ, ಯಾಗಾದ್ರೂ ಮಾಡಿ ದುಡ್ಡನ್ನು ಸಂಗ ಸಂಪಾದನೆ ಮಾಡ್ತಾನೆ ಅವನು. ಒಟ್ಟು ಕುಡಿಯೋಕೆ, ಮನೆತನವನ್ನು ಬೆಳೆಸೋಕ್ಕಲ್ಲ, ಮನೆತನದ ಕಷ್ಟವನ್ನು ನಿವಾರಣೆ ಮಾಡೋಕ್ಕಲ್ಲ, ಕುಡಿಯೋಕ್ಕೆ. ನೋಡಿ, ನಿಮಗೆಲ್ಲ ಗೊತ್ತಿದೆ, ಏ ಮಧ್ಯವರ್ಜಿತ ಶಿಬಿರ ಅಂತೇಳಿ ಮಾಡ್ತಾರೆ ಅನೇಕ ಸಂಘ ಸಂಸ್ಥೆಯವರು, ಬೇರೆ ಬೇರೆ ಮಠಗಳವರು ಎಲ್ಲ ಭಾಳ ಜನ ಮಾಡ್ತಾರೆ. ಆ ಮಧ್ಯವರ್ಜಿತ ಶಿಬಿರದಲ್ಲಿ ಕುಡಿಯೋದನ್ನು ಬಿಡಿಸೋದೇ ಅದರ ಕೆಲಸ. ಒಂದು ವಾರಗಳ ಕಾಲ ಅವರಿಗೆ ಎಲ್ಲ ರೀತಿಯಾದಂಥ ತರಬೇತಿಯನ್ನು ಕೊಟ್ಟು ದೇವರ ಮೇಲೆ ಪ್ರಮಾಣ ಮಾಡಿಸಿ, ನಾನು ಇನ್ನು ಮುಂದೆ ಕುಡಿಯೋದಿಲ್ಲ, ನನ್ನ ಹೆಂಡತಿಯನ್ನು ನನ್ನ ಮಕ್ಕಳನ್ನು ನಾನು ಚೆನ್ನಾಗಿ ಸಾಕೊಂಡು ಹೋಗ್ತೀನಿ ಅಂತೇಳಿ ಪ್ರಮಾಣ ಮಾಡಿ ಕುಡಿಯೋದನ್ನು ಬಿಡಿಸ್ತಾರೆ. ಅದು ಒಳ್ಳೆಯ ಕೆಲಸ. ಅಕಸ್ಮಾತ್ ಯಾವುದಾದ್ರೂ ಒಂದು ಚುನಾವಣೆ ಬಂತು ಅಂತಂದರೆ, ಏ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕು, ಜಿಲ್ಲೆನೋ ಅಥವಾ ಎಮ್ ಎಲ್ ಎನೋ ಎಂ ಪಿನೋ ಎಲೆಕ್ಷನ್ ಬಂತು ಅಂತಂದರೆ ಒಂದು ಊರಿಗೆ ಕನಿಷ್ಠ ಅಂತಂದರೆ ಇನ್ನೂರು ಜನ ಕುಡುಕರು ಜಾಸ್ತಿ ಆಗ್ತಾರೆ. ಒಂದು ಕಡೆ ಬಿಡಿಸೋಕೆ ಎಷ್ಟು ಕಷ್ಟಪಡ್ತಾರೆ, ಇನ್ನೊಂದು ಕಡೆ ಅದರದ್ದೇ ಒಂದು ರಾಜ್ಯ, ಕಲ್ಯಾಣ ರಾಜ್ಯ ಆಗಬೇಕಾಯಿತ್ತು. ಈ ರಾಜ್ಯ ಕರ್ನಾಟಕ ಕಲ್ಯಾಣ ರಾಜ್ಯ ಆಗಬೇಕಾಯಿತ್ತು. ದುರಂತ ಅಂದರೆ ಕರ್ನಾಟಕ ಕುಡುಕರ ರಾಜ್ಯ ಆಗಿದೆ ಅನ್ನೋದೇ ಬಹಳ ನೋವಿನ ವಿಚಾರ. ನಾವೆಲ್ಲರೂ ಕೂಡ ಕಲ್ಯಾಣ ರಾಜ್ಯದ ಪ್ರತಿನಿಧಿಗಳಾಗಬೇಕಾಗಿತ್ತು. ಕಲ್ಯಾಣ ರಾಜ್ಯದಲ್ಲಿ ಆಗಲೇ ಹೇಳಿದ್ರ ಲಿಂಗತ್ವ, ಇಲ್ಲಿ ಯಾವುದೇ ರೀತಿ ಅದು ಹೆಣ್ಣು ಗಂಡು ಅಂತಕ್ಕಂಥ ಭೇದ ಇಲ್ಲ. ಒಳ್ಳೆಯದನ್ನೇ ಮಾಡಬೇಕು, ಕಾಯಕ ಮಾಡಬೇಕು, ಎಲ್ಲರೂ ದುಡಿಬೇಕು, ಎಲ್ಲರ ಶ್ರಮ ಇರಬೇಕು. ಎಲ್ಲರೂ ದುಡಿತಾ ಇದ್ದರೆ, ಎಲ್ಲರ ಶ್ರಮ ಇದ್ದರೆ ಆರ್ಥಿಕವಾಗಿ ನಮ್ಮ ರಾಜ್ಯ ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿರಲಿಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲ ಕಲ್ಯಾಣ ರಾಜ್ಯದ ಪ್ರತಿನಿಧಿಗಳಾಗಬೇಕಾಗಿತ್ತು. ಈ ದುರಂತದ ವಿಚಾರ ಕುಡುಕರ ರಾಜ್ಯ ಆಗಿದೆ ಅನ್ನೋದೇ ನೋವಿನ ವಿಚಾರ. ಹೀಗಾಗಿ ಇಷ್ಟೊಂದು ಜನ ಮಹಿಳೆಯರೆಲ್ಲರೂ ಸೇರಿದ್ದೀರಿ, ನೀವೆಲ್ಲರೂ ಒಂದು ಪ್ರತಿಜ್ಞೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಓಟ್ ಹಾಕುವಂಥ ಸಂದರ್ಭದಲ್ಲಿ, ನಾಳೆ ಎಲೆಕ್ಷನ್ ಬರುತ್ತೆ, ಯಾವಾಗಲೇ ಇನ್ನೊಂದು ವರ್ಷನ ಎರಡು ವರ್ಷನ ಬಿಟ್ಟು ಬರುತ್ತೆ. ಆ ಓಟ್ ಹಾಕುವಂಥ ಸಂದರ್ಭದಲ್ಲಿ ನೀವೆಲ್ಲ ಪ್ರತಿಜ್ಞೆ ಮಾಡಬೇಕು. ನಿಮಗೆ ಯಾರು ದುಡ್ಡನ್ನು ಕೊಡ್ಲಿಕ್ಕೆ ಬರ್ತಾರೆ, ನಿಮಗೆ ಯಾರು ಸೀರೆಯನ್ನು ಕೊಡ್ಲಿಕ್ಕೆ ಬರ್ತಾರೆ, ನಿಮಗೆ ಯಾರು ಆಭರಣಗಳನ್ನು ಕೊಡ್ಲಿಕ್ಕೆ ಬರ್ತಾರೆ, ನಿಮಗೆ ಯಾರು ಬೇರೆ ರೀತಿಯಾಗಿರ್ತಕ್ಕಂಥ ಎಂಡನೋ ಸರಾಯಿನ ಕೊಡ್ಲಿಕ್ಕೆ ಬರ್ತಾರೆ, ಅಂಥವರಿಗೆ ಮುಖಕ್ಕೆ ಹೊಡೆದಂಗೆ ಹೇಳಿ ಅವ್ರ ಹತ್ರ ಇಸ್ಕೊಂಡಿಲ್ದಂಗೆ ಅವ್ರಿಗೆ ಓಟ್ ಹಾಕಲ್ದಂಗೆ ಇದ್ರಿ ಅಂತಂದರೆ ಈ ಸಮ್ಮೇಳನವನ್ನು, ಈ ಅಭಿಯಾನವನ್ನು ಮಾಡಿದ್ದು ಸಾರ್ಥಕವಾದಂಥ ಕೆಲಸ ಆಗುತ್ತೆ ಅನ್ನೋದು ನಾವೆಲ್ಲರೂ ಕೂಡ ತಿಳ್ಕೊಬೇಕಾದಂಥ ವಿಚಾರ.
ಯಾರೇ ಬರಲ್ಲ ಅವರು, ಅವ್ರ ಮುಖಕ್ಕೆ ಹೊಡೆದಂಗೆ ವಾಪಸ್ ಕಳಿಸ್ಬೇಕು. ಅವ್ರು ಕೊಡೋ ಅಂಥ ಐನೂರು ರೂಪಾಯಿನೋ ಅವ್ರು ಕೊಡೋ ಅಂಥ ಸಾವಿರ ರೂಪಾಯಿನೋ ಇಡೀ ನಿಮ್ಮ ಐದು ವರ್ಷ ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಅವ್ರು ಕೊಡೋ ಅಂಥ ಒಂದು ಸಾವಿರ ರೂಪಾಯಿ ನಿಮ್ಮ ದಿವಸಕ್ಕೆ ಎಷ್ಟು ಬರುತ್ತೆ? ಒಂದು ಆರು ಪೈಸನ ಏಳು ಪೈಸನ ಬರುತ್ತೆ. ನಾವೇನು ಹಂಗೆ ಬಂದಿಲ್ಲ, ಅವರಿಗೆ ದುಡ್ಡು ಕೊಟ್ಟು ಬಂದಿದ್ದೀವಿ ನಾವು ಅಂತೇಳಿ ಹಕ್ಕು ಚಲಾಯಿಸ್ತಾರೆ ಅವರು. ನಾವೇನು ಹಂಗೆ ಬಂದಿಲ್ಲ, ಅವರಿಗೆ ದುಡ್ಡು ಅವ್ರು ದುಡ್ಡು ಇಸ್ಕೊಂಡಿದ್ದಾರೆ, ಅವರೇನು ಹಂಗೆ ಕಳಿಸಿದಾರೆ ನಮ್ಮನ್ನು. ನಿಮ್ಮ ಮತ ಕ್ರಯ ಆಗಬಾರ್ದು, ನಿಮ್ಮ ಮತ ದಾನ ಆಗಬೇಕು. ನಿಮ್ಮ ಮತ ಖರೀದಿಗೆ ಹೋಗಬಾರ್ದು, ನಿಮ್ಮ ಮತ ದಾನ ಆಗಬೇಕು. ಆವಾಗ ನೀವು ಒಳ್ಳೆಯ ಪ್ರತಿನಿಧಿಯನ್ನು ಕಳಿಸ್ದಂಗಾಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಮತವನ್ನು ಹಾಕುವಂಥ ಸಂದರ್ಭದಲ್ಲಿ ಆಲೋಚನೆಯನ್ನು ಮಾಡಿ ಆ ಏನು ಆಮಿಷವನ್ನು ತೋರಿಸ್ತಾರೆ ಅವರಿಗೆ ತಿರುಗಿ ಅವನ್ನೇ ವಾಪಸ್ ಕೊಟ್ಟು ಅವ್ರ ಮುಖದ ಮೇಲೆ ಹೊಡೆದಂಗೆ ಹೇಳಿ ಯಾರು ಅವರಿಗೆ ಓಟ್ ಹಾಕೋದಿಲ್ವೋ ನಿಜವಾಗಲೂ ಕೂಡ ನೀವೆಲ್ಲರೂ ಇಲ್ಲಿ ಬಂದದ್ದು ಸಾರ್ಥಕವಾದಂಥ ಕೆಲಸ ಆಗುತ್ತೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ನೀವೆಲ್ಲರೂ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಇಲ್ಲಿ ಏನು ಮದ್ಯಪಾನವನ್ನು ನಿಷೇಧ ಮಾಡಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಬಂದಿದ್ದೀರಿ. ನಿಮ್ಮೆಲ್ಲರ ಏನು ಸಂಘಟನೆಗಳಿದ್ದಾವೆ, ನಿಮ್ಮೆಲ್ಲ ಸಂಘಟನೆ ಜೊತೆಗೆ ನಾವು ಇರ್ತೀವಿ, ನಮ್ಮ ಬೆಂಬಲವೂ ಕೂಡ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.